ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema Saundatti. ಇವಾಗ ನೋಡ್ರಿ, ಇಳಕಲ್ ಸಾಡಿ ಅಂತ ಫುಲ್ ಟ್ರೆಂಡ್ ಐತ್ಲೆ. ಹಾಗಾಗಿ ನಮ್ಮ ಪೇಜ್ನ್ಯಾಗ ಇಳಕಲ್ ಸಾಡಿಗಳದ್ದು ಅದು ಅಪ್ಡೇಟ್ ಐತಿ. ನಮ್ಮ ಇನ್ಸ್ಟಾದಾಗ ಸಾಯಿ ಫ್ಯಾಷನ್ ಅಂತೇಳಿ ನಮ್ಮ ಪೇಜ್ ಐತಿ, ಅಲ್ಲಿ ನೀವು ಫಾಲೋ ಮಾಡ್ರಂದ್ರೆ ಇಳಕಲ್ ಸಾರಿ ಎಲ್ಲ ಥರದ್ದು ಅವೈಲೇಬಲ್ ಅದಾವು. ಹಾಗಾಗಿ ಇವತ್ತು ಇದಿತ್ತು ಕಾರ್ತಿಕ ಮಾಸದ ಕಾರ್ತಿಕ ಹಚ್ಚೋದನ್ನು ಇತ್ತು, ಮತ್ತು ಗೌರಿ ಹುಣ್ಣಿಮೆಯ ಬೆಳದಿಂಗಳ ಊಟ ನಾವು ಏರ್ಪಡಿಸಿದ್ದೆವು. ಹಾಗಾಗಿ ಇವತ್ತು ನಾನು ಇಳಕಲ್ ಸಾರಿ ವೇರ್ ಮಾಡೇನಿ ನೋಡ್ರಿ. ಸಖತ್ ಅಂದ್ರೆ ಸಖತ್ತಾಗಿ ಕಾಣಕತ್ತತಿ. ನಿಮಗೂ ಯಾರಿಗಾದ್ರೂ ಬೇಕಾಗಿತ್ತಪ್ಪ ಅಂದ್ರೆ ನೀವು ನಮ್ಮ ಕಾಂಟ್ಯಾಕ್ಟ್ ನಂಬರ ತೊಗೊಂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಎಲ್ಲ ಥರದ ಇಳಕಲ್ ಸೀರೆ ನಮ್ಮಲ್ಲಿ ಸಿಗ್ತಾವು. ಯಾರಿಗಾದ್ರೂ ಬೇಕಾಗಿದ್ದು ಅಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಮರಿಬೇಡ್ರಿ. ಇವತ್ತು ಬರ್ರಿ, ನಾವು ಇಲ್ಲಿ ಶಂಕರ ಮಠಕ್ಕೆ ಬಂದೇವು ನೋಡ್ರಿ. ಶಂಕರ ಮಠದಾಗ ಕಾರ್ತಿಕನು ಹಚ್ಚವ್ರದೇವಿ. ಕಾರ್ತಿಕ್ ಹಚ್ಚೋದಂದ್ರೆ ಏನು ನೋಡ್ರಿ, ಎಣ್ಣೆ ಬತ್ತಿ ದೀಪ ತೊಗೊಂಡು ಬಂದು ಒಂದಿಷ್ಟು ಚುನ್ಮರಿ ಪಂಚಪಳಾರ ಅಂತೇಳಿ ಚುನ್ಮರಿದ ಎಲ್ಲ ತಂದು ಇದನ್ನು ಇಲ್ಲಿ ದೀಪ ಹಚ್ಚೋದಿರ್ತೈತ್ರಿ.
ಇಲ್ಲ, ಇದು ಮಾಡಿ.
ಹಾಗಾಗಿ ಇಲ್ಲಿ ರಾಯರು ಎಲ್ಲ ಪೂಜೆಗೂ ರೆಡಿ ಮಾಡ್ಕೊಂಡಿದ್ರು, ಆರತಿಗೂ ಎಲ್ಲ ರೆಡಿ ಮಾಡಿದ್ರು.
ಸ್ವಲ್ಪ ಸರಿ.
ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಸೈಡ ಈ ಗೌರಿ ಹುಣ್ಣಿಮೆಗೆ ಅಂದ್ರೆ ವಿಶೇಷ ನೋಡ್ರಿ.
ಹಾಂ ರೀ.
ಹಿರಿಯರ ಹಬ್ಬ ನಾನು ಅಂತ ಮಾಡ್ತಾರು. ಸತ್ತು ಹೋಗಿರ್ತಾರಲ್ರಿ, ಅಂಥವ್ರಿಗೆಲ್ಲ ಅರ್ಬಿ ಏರ್ಸೋದು ಮತ್ತು ಅವ್ರಿಗೆ ಏನೇನು ಉಣ್ತಾರಲ್ಲ ಅದನ್ನೆಲ್ಲ ನೈವೇದ್ಯ ಮಾಡಿ ಊಟ ನೈವೇದ್ಯ ಮಾಡುವುದು, ಆಮೇಲೆ ಅದನ್ನು ನೈವೇದ್ಯ ಮಾಡಿ ನಾವು ಊಟ ಮಾಡೋದು, ಈ ಥರ ಪದ್ಧತಿ ಐತಿ ಅದು. ಮತ್ತು ಅದ್ರ ಜೊತೆ ಜೊತೆಗೆನ ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಹುಡುಗಿಯರನ್ನ ಹೆಣ್ಣು ಫಿಕ್ಸ್ ಮಾಡೋದು ಅಂತಾರಲ್ರಿ. ಹೆಣ್ಣು ಫಿಕ್ಸ್ ಮಾಡಿದ್ರೆ ನಾವು ಮಕ್ಕಳ ಮತ್ತೊಂದು ಮನೆಗೆ ಕೊಟ್ಟಿದ್ದು ಅಂದ್ರೆ, ನಿಶ್ಚಿತಾರ್ಥ ಆಗಿತ್ತಪ್ಪ ಅಂದ್ರೆ, ಮಾತುಕತೆ ಆಗಿತ್ತಂದ್ರೆ ಗಂಡಿನ ಮನೆಯವ್ರು ಏನು ಮಾಡ್ತಾರಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ರೀ ಇವ್ನು ತೊಗೊಂಬರ್ತಾರೆ ರೀ ಸಕ್ರೆ ಗೊಂಬೆ ಅಂತೇಳಿ. ನಾನು ಮೊನ್ನೆ ತುಳಸಿ ಲಗ್ನದಾಗ ತುಳಸಿಗೆ ಬೆಳಗಿದ್ನಿ. ಹಾಗಾಗಿ ಅವನ ಸಕ್ಕರೆ ಆರತಿ ತೊಗೊಂಡು ಬಂದ ಅವರೆಲ್ಲ ಬೀಗರು ಬಿಜ್ರು ಎಲ್ಲ ಬಂದು ಸಕ್ಕರೆ ಆರತಿ ತೊಗೊಂಡು ಬಂದು ಹೆಣ್ಣು ಮಕ್ಳಿಗೇನೋ ಸಕ್ಕರೆ ಆರತಿ ಮಾಡ್ತಿರ್ತಾರೆ. ಹಂಗೆ ನಾನು ಹೊಳ್ಳಿ ಮತ್ತು ಹೆಣ್ಣು ಮಕ್ಳು ಇದ್ದವ್ರ ಕಂಪಲ್ಸರಿ ಸಕ್ಕರೆ ಆರತಿ ಮನೆಯಿಂದ ಹೆಣ್ಣು ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಡು ಗುಡಿಗೆ ಕರ್ಕೊಂಬಂದು ಸಕ್ಕರೆ ಆರತಿ ದೇವ್ರಿಗೆ ಆರತಿ ಬೆಳಗಿಸ್ತಿರ್ತಾರೆ. ಇಲ್ಲಪ್ಪ ಅಂದ್ರೆ ಮನ್ಯಾಗನ ದಂಡಿ ಕಟ್ಟಿ ಅವರು ಇದನ್ನು ಹಬ್ಬನ ಆಚರಿಸ್ತಿರ್ತಾರೆ. ಈ ರೀತಿ ನಮ್ಮಲ್ಲಿ ಗೌರಿ ಹುಣ್ಣಿಮೆ ಆಚರಿಸ್ತಾರೆ. ನಿಮ್ಮ ಕಡೆ ಯಾವ ರೀತಿ ಆಚರಿಸ್ತಾರೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬ್ಯಾಡ್ರಿ. ಇವಾಗ ನೋಡ್ರಿ, ಪೂಜೆ ಅಂತ ನಡೆದು ಬಿಟ್ಟತಿ. ಪೂಜೆ ಮಾಡಿದಾದ್ಮೇಲೆನ ಇವಾಗ ಕಾರ್ತಿಕ ದೀಪ ಹಚ್ಚೋದು ನೋಡ್ರಿ. ಎಲ್ಲರೂ ಬಂದಾರು. ಇದು ನಮ್ದು ಸಹೇಲಿಯಂಕ ಗ್ರೂಪ್ ಅಂತೇಳಿ ಗ್ರೂಪ್ ವತಿಯಿಂದ ನಾವು ಕಾರ್ತಿಕು ಮತ್ತು ಬೆಳದಿಂಗಳ ಊಟನ ಏರ್ಪಡಿಸೇವಿ.
ತಡ್ರಿ ಆಂಟಿ, ಒಬ್ರೊಬ್ರ ಬಂದ್ ಬಂದು ಹಚ್ಚ್ರಿ.
ಅದು ಹೆಂಗೆ ಹೆಂಗೆ ಆಚರಿಸೇವಿ ಏನು ಅಂತೇಳಿ ನಿಮ್ಮ ಜೊತೆ ನಾನು ವಿಡಿಯೋನ ಶೇರ್ ಮಾಡ್ಕೋತೇನೆ.
ಬರ್ರಿ ಆಂಟಿ.
ನೀವು ಇದನ್ನು ವಿಡಿಯೋ ನೋಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ.
ಹಾಂ, ನೀವು. ಹಾಂ ರೀ.
ಇವಾಗ ಏನೈತಲ್ಲ, ಎಲ್ಲರೂ ದೀಪ ಬೆಳಗಾಕ ಸ್ಟಾರ್ಟ್ ಮಾಡೇವಿ. ಅಂದ್ರೆ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದು ಐದೈದು ದೀಪ ಹಚ್ಚೋದಂತೇಳಿ ಅದನ್ನು ದೀಪದ ಈಗ ಕ್ಯಾಂಡಲ್ ತೊಗೊಂಡು ಎಲ್ಲರೂ ಹಚ್ಚಾಕತ್ತಾರು. ಒಂದು 20 ಜನ ಆಗಿದ್ದು ನೋಡ್ರಿ, 20 ಜನ ಎಲ್ಲರೂ. ಮೊದಲ ನಾವು ಸಹೇಲಿ ಗ್ರೂಪ್ ಹೊತ್ತಿಗೆ ಗ್ರೂಪಿಗೆ ನಾವು ಮೆಸೇಜ್ ಹಾಕಿದ್ದು ಏನಪ್ಪ ಅಂದ್ರೆ ಎಲ್ಲರೂ ಪಿಂಕ್ ಕಲರನ್ನು ಸಾಡಿ ಉಟ್ಕೊಂಡು ಬರಬೇಕು ಅಂಥೇಳಿ. ಹಾಗಾಗಿ ಎಲ್ಲರೂ ಪಿಂಕ್ ಕಲರನ್ನು ಸಾಡಿ ಉಟ್ಕೊಂಡು ಬಂದೇವಿ. ಇದನ್ನು ಏನಪ್ಪ ಅಂದ್ರೆ ನಾವೆಲ್ಲರೂ ಬತ್ತಿ ಎಣ್ಣೆ ಎಲ್ಲ ತರಬೇಕಂತ ಮಾಡಿದ್ದು, ಆದ್ರೆ ಆ ರೀತಿ ಮಾಡಲಿಲ್ಲ. ಎಲ್ಲರೂ ಗ್ರೂಪ್ ವತಿಯಿಂದ ನಾನು ಏನು ಮಾಡಿಬಿಟ್ಟೆವು, ಎಲ್ಲ ಕೂಡಿ ಒಮ್ಮೆ ತರಿಸಿ ಎಲ್ಲ ರೆಡಿ ಮಾಡಿ ಪಲ್ಲವಿಯ ಪದಕಿ ಪಲ್ಲವಿ ಅವರೆಲ್ಲ ಪೂರ ರೆಡಿ ಮಾಡಿಕೊಂಡ್ರು.
ಹಾಂ ರೀ, ಹಾಂ ಬನ್ನಿ ರೀ.
ಅದರದ್ದೆಲ್ಲ ಅವರು ಉಸ್ತುವಾರಿ ತೊಗೊಂಡ್ರು. ಇದರದೆಲ್ಲ ಕಾರ್ತಿಕದ್ದು ಬೆಳದಿಂಗಳು ಊಟದ್ದು ನಾವು ತೊಗೊಂಡೇನಿ. ಹಾಗಾಗಿ ಇವನ್ನ ಎರಡು ಸೇರಿಸಿ ಚಂದಂಗೆ ಮಾಡಿದ್ವಿ. ಇದ್ರ ಜೊತೆ ಜೊತೆಗೆ ನಾವು ಒಂದಿಷ್ಟು ರೀಲ್ಸ್ ಮಾಡಿದ್ವಿ ರೀ. ಏನು ಕಾರ್ತಿಕಪ್ಪ ಅಂದ್ರೆ ಇದು ನೋಡ್ರಿ, ಕಾರ್ತಿಕ ಹಬ್ಬ ಅನ್ನೋದಂದ್ರೆ ಒಂಥರ ಬೆಳಕಿನ ಹಬ್ಬ ಇದ್ದಂಗೆ ನೋಡ್ರಿ. ಸಡಗರ ಅಂದ್ರೆ ಸಡಗರ ರೀ. ಅದ್ರ ಜೊತೆ ಜೊತೆಗೆನ ಮತ್ತು ಏನೋ ಒಂಥರ ಎಲ್ಲರೂ ಕೂಡುದನ್ನು ನೋಡ್ರಿ.
ಇಲ್ಲಿ ನೋಡ್ರಿ ಎಲ್ಲ.
ಯಾಕಂದ್ರೆ ಮನ್ಯಾಗ ಇರ್ತೇವಂದ್ರೆ ನಾವು ಬರೀ ದೀಪಾವಳಿ ಮನೆ ಒಳಗೆ ಅಷ್ಟೇ ದೀಪ ಹಚ್ಚಿ ನಮ್ಮವನ ಫೋಟೋ ಆತು ರೀಲ್ಸ್ ಆತು ಇವನ್ನ ಮಾಡ್ಕೋತ ಕೂತಿರ್ತೇವೆ. ಈ ಕಾರ್ತಿಕ ಉತ್ಸವ ಆಚರಿಸೋದಂದ್ರಂದ್ರೆ ಈ ಥರ ಎಲ್ಲರನ್ನೂ ಗುಡಿಗಳು ಇಲ್ಲಿ ನಮ್ಮ ಸೈಡ್ ಎಲ್ಲ ಹಂಗೆ ರೀ, ಎಲ್ಲ ಗುಡಿಗೆ ಹೋಗಿ ಕಾರ್ತಿಕ ದೀಪ ಹಚ್ತಾರು. ಹಿಂಗಾಗಿ ಮತ್ತು ಇಲ್ಲೇ ನಮ್ಮ ಸೈಡ್ ಈ ಸೈಡ್ ಅಂತಿ ಮದ್ದು ಹಾರ್ಸೋದ್ರಿ. ಈಗ ಜಾತ್ರೆಗಳು ಜೋರು ನಡೀತಾವ್ರಿ. ಈ ಥಂಡಿ ಇರ್ತೈತಿ, ಈ ಥಂಡ್ಯಾಗಂತಿ ಎಲ್ಲ ಜಾತ್ರೆ ಸ್ಟಾರ್ಟ್ ಆಗ್ತಾವೆ. ಹಾಗಾಗಿ ಆ ಜಾತ್ರೆಗಳ್ದಾಗ ಎಲ್ಲ ಬರೀ ಮದ್ದು ಹಾರಿಸ್ತಿರ್ತಾರೆ. ನಮ್ಮ ಉತ್ತರ ಕರ್ನಾಟಕದಾಗ ಮದ್ದು ಹಾರ್ಸೋದಂದ್ರೆ ಫೇಮಸ್ ನೋಡ್ರಿ. ಇವಾಗ ಅಂತೂ ಇಂತೂ ಎಲ್ಲ ದೀಪ ಬೆಳಗಾತಾವು. ಇಷ್ಟು ಚಂದ ಕಾಣಕತ್ತಿತ್ತಲ್ರಿ, ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತಿತ್ತು.
ಇಲ್ಲಿ ನೋಡ್ರಿ.
ಮತ್ತು ಎಲ್ಲರೂ ಒಬ್ಬರ ತಿಕ್ಕ ಒಬ್ಬರ ಚಂದ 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 ರೆಡಿಯಾಗಿ ಬಂದಿದ್ದರು ನೋಡ್ರಿ.
ನೆಕ್ಸ್ಟ್
ಇದ್ರ ಜೊತೆಗೆ ನಾವು ಒಂದು ಎರಡು ಮೂರು ರೀಲ್ಸು ಮಾಡಿಬಿಟ್ಟು ನೋಡ್ಬೋದು ನೋಡ್ರಿ.
ಇಲ್ಲಿ ನೋಡ್ರಿ.
ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ.
ಇಲ್ಲಿ ನೋಡ್ರಿ ಆಂಟಿ.
ಇದೆಲ್ಲ ಕಾರ್ತಿಕದ ಆದ ತಕ್ಷಣ ನಾನು ಒಂದಿಷ್ಟು ಹಾಡಿನ ಬಂಡಿ ಮತ್ತು ಒಂದಿಷ್ಟು ಗೇಮ್ಗಳ ಏರ್ಪಡಿಸಿದ್ದು ನೋಡ್ರಿ.
ಸ್ವಲ್ಪ ಮ್ಯಾಲೆ ಹಿಡೀರಿ ಆಂಟಿ ಕೈ. ಇಲ್ಲಿ ಇಲ್ಲಿ ಮ್ಯಾಲೆ ಹಿಡೀರಿ, ಇದಕ್ಕೆ ಹಿಡೀರಿ.
ಮತ್ತು ನಮ್ಮ ಬೆಳದಿಂಗಳ ಊಟನ ಯಾವ ಥರ ಮಾಡಿದ್ದು ಅಂದ್ರೆ ಮೊದ್ಲು ಮನೆ ಒಳಗಿಂದ ಚಾಪಿ ಮತ್ತು ಕುಂಡ್ರು ಮಣಿ ತರೋ ವ್ಯವಸ್ಥೆನೂ ಹೇಳಿದ್ದು. ಹಾಗಾಗಿ ಕುಂಡ್ರು ಮಣಿ ಇದ್ದವ್ರ ತಂದಿದ್ರು.
ಇಲ್ಲಿ ನೋಡಿ ಮಮ್ಮಿ,
ಯಾಕಪ್ಪ ಅಂದ್ರೆ ಅದು ರಾಜಸ್ಥಾನಿ ಊಟದ ಸ್ಟೈಲ್ ಮಾಡ್ಬೇಕಂತ ಹೇಳಿ ಆ ಥರ ಮಾಡಿದ್ದು. ಹಾಗಾಗಿ ಒಂದು ಯಾರು ಇದ್ದವ್ರ ತಂದಿದ್ರು, ಇಲ್ದವ್ರ ಚಾಪಿಗಳಷ್ಟ ತಂದಿದ್ದರು ರೀ.
ಹಿಂಗೆ ಹಿಡ್ಕೊಂಡು ನಿಂದ್ರಿ ಎಲ್ಲರೂ. ಮಮ್ಮಿ ನಿಂದ್ರಿ, ಮ್ಯಾಲೆ
ಮತ್ತು ಅದು ಚಾಪಿನೂ ಅನುಕೂಲ ಆಗಲಿಲ್ಲ. ಒಂದು ದೊಡ್ಡದನ ತಾಡ್ಪತ್ರೆ ಹಾಸ್ಕೊಂಡು ಕೂತು ಬಿಟ್ಟು ನೋಡ್ರಿ. ಅದನ್ನು ಪಲ್ಲವಿ ಅವ್ರ ವ್ಯವಸ್ಥೆ ಮಾಡಿದ್ರು.
ಸ್ವಲ್ಪ ನಡಿ
ಇದಂತ ಇನ್ನೂ ಮುಗಿಯವತ್ತು. ಯಾಕಪ್ಪ ಅಂದ್ರೆ ಫೋಟೋ ತೆಗೆದು ರೀಲ್ಸ್ ಮಾಡೋದು, ಫೋಟೋ ತೆಗೆದು ರೀಲ್ಸ್ ಮಾಡೋದು ಇದ್ದಾಗಕತ್ತಿತ್ತು. ಇದಾದ ತಕ್ಷಣ ನಾವು ಇವಾಗ ಒಂದು ಗೇಮ್ ಆಡ್ತೇವೆ ರೀ.
ಹೋರಿ
ಅದೇನಪ್ಪ ಅಂದ್ರೆ ನಾವು ಫೋನ್ ಮಾಡಿ ನಮಗೆ ಯಾರು ಇಷ್ಟ ಇರ್ತಾರಲ್ಲ ಅವ್ರು ಯಜಮಾನ್ರಾಗಿರಲಿ, ಅಕ್ಕ ಆಗಿರಲಿ, ತಂಗಿ ಆಗಿರಲಿ, ಯಾರೋ ಒಬ್ರು ಇದ್ದವ್ರಿಗೆ ನಾವು ಒಂದು I love you ಹೇಳೋದು ಅದು ಗೇಮ್ ಇತ್ತು.
ಸ್ವಲ್ಪ ಸರಿ. ಇಲ್ಲಿ ನಿಂದ್ರಿ.
ಅದನ್ನು ಗೇಮ್ ಆಡ್ಸೋಣ. ನಾನು ಒಂದಿಷ್ಟು ಮಂದಿ ಬೇಡ ಅಂದರು, ಒಂದಿಷ್ಟು ಮಂದಿ ನಾಚ್ಕೊಂಡ್ರು.
ಇಲ್ಲಿ ನೋಡ್ರಿ ಎಲ್ಲರೂ.
ಏ ಅದನ್ನ ಹೆಂಗೆ ಹೇಳೋದ, ಬೇಡ ಬ್ಯಾರೇದು ಇಡಂದರು. ಆದರೂ ನಾನು ರೀ ಅದು ಬೇಡ ಬೇಡ, ಇದೊಂಥರ ಹೊಸಾದಿರ್ತತಿ, ನಾವು ಯಾವಾಗ I love you ಹೇಳಬೇಕು, ತಾಯಿಗೆ ಹೇಳ್ಬೋದು, ಫ್ರೆಂಡಿಗೆ ಹೇಳ್ಬೋದು, ಅಕ್ಕ ತಂಗಿಯರಿಗೆ ಹೇಳ್ಬೋದು, ಅಣ್ಣ ತಮ್ಮಗೆ ಹೇಳ್ಬೋದು, ಇಲ್ಲಪ್ಪ ಅಂದ್ರೆ ಯಜಮಾನ್ರಿಗೇನೋ ಹೇಳ್ಬೋದು, ಇಲ್ಲಪ್ಪ ಅಂದ್ರೆ ಮಕ್ಳಿಗೆ ಹೇಳ್ರಿ, ಮೊಮ್ಮಕ್ಳಿಗೆ ಹೇಳ್ರಿ. ನೀವು ಯಾರಿಗಾದ್ರೂ ಒಬ್ಬರಿಗೆ I love you ಹೇಳ್ಬೇಕಂತೇಳಿ ಅನ್ನುವ ಗೇಮ ಸ್ಟಾರ್ಟ್ ಮಾಡಿದ್ವಿ ರೀ.
ಸ್ಮೈಲ್ ಮಾಡ್ರಿ ಎಲ್ಲರೂ, ಸ್ಮೈಲ್ ಮಾಡ್ರಿ.
ಹಾಗಾಗಿ ಆ ಗೇಮ ಹೆಂಗೆ ಆತು ಏನ ಅಂತ ನೋಡುವಂತ್ರೆ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡ್ರಿ ಅಂದ್ರೆ ಆ ವಿಡಿಯೋ ಬಗ್ಗೆ ಗೊತ್ತಾಗ್ತತಿ. ಇವಾಗ ಸ್ಟಾರ್ಟ್ ಮಾಡ್ದು ನೋಡ್ರಿ.
ಸರಿ
ಅಂತೂ ಇಂತೂ ಬಂದು ಕೂತು ಮುಂದೆ ಅಂಗಳದಾಗ ಬಂದು ಕೂತ ಈಗ ಗೇಮ್ ಸ್ಟಾರ್ಟ್ ಮಾಡೇವಿ ನೋಡ್ರಿ.
ಮಮ್ಮಿ, ಅವ್ರು ಮಾತಾಡಿದ್ ಕೇಳಂಗಿಲ್ಲ ಸ್ಪೀಕರ್.
Hello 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 hello, I love you ಬಂಗಾರ, I love you Paru ಅಂತ ನೋಡ ಅವ್ನು ಬದ್ಮಾಸ್.
ಹಾ, ಚಪ್ಪಾಳೆ ಹೊಡ್ರಿ ಎಲ್ಲಾರು.
Claps claps.
ಹಾ, ಕಟ್ ಮಾಡ್ಸಂಗ.
ತಡೀರಿ ತಡೀರಿ.
ಹಲೋ, ಏನ್ರಿ? I love you, I love you.
Cut ಮಾಡಿ ಕಟ್ ಮಾಡಿ.
ಏನಾಗಿದೆ ಅಂದ್ರ ಇಲ್ರಿ, ಅವ್ರಿಗೊಮ್ಮೆ ಶಾಕ್.
ಹಂಗಲ್ಲ ಪ್ರೇಮ.
ಲವ್ you ಮಗನೇ.
ಕೇಳೇ ಇಲ್ಲ.
ಅಪ್ಪಿ, I love you.
I love you. ಯಾಕೇನ ಹೇಳಂದಾರ, ಹೇಳಿಕತ್ತೇನೆ.
ಏನು ಹೇಳ್ಬೇಡ್ರಿ.
ಹಾ, ರಿಪ್ಲೈ ಮಾಡ್ ಲಘು.
ನಮ್ದು ಬಿಸಿ ಬಿಸಿ ಗ್ರೂಪ್ನ್ಯಾಗ ಕೂಡ ಬ್ಯಾಡ್ರಿ.
ಹಿಂಗ. ಹಾ ಹಾ ಇಡೀ. ಹಾ ರೀ.
ಹ್ಞೂ ರೀ.
ಇನ್ನೊಮ್ಮೆ ಹೇಳ್ರಿ aunty.
I love you. Thank you.
Hello, ಏನ್ ಮಾಡತ್ತಿ ಅಣ್ಣ? I love you.
ಹಾ, ದ ಡ ಎಲ್ಲ ನಡೀತಾವ ತಗೋರಿ.
ಬರಂಗಿಲ್ಲ.
ಇರ್ಲಿ, ಮುಂದಿಂದ ನಡಿತೈತಿ, ಫಸ್ಟ್ ಹೊಡೆಯಂಗಿಲ್ಲ.
ಲ.
ಲ ಕುಮಾರ ಲಾಲಿ ಮುದ್ದು ಬಂಗಾರ. ಮಾತ್ರಿ ಮುಂದೆ ಯಾರಿಗೆ ಬರ್ತೈತ್ರಿ? ಬಂಗಾರ. ಹಾ, ರ. ಹಾ, the the ಅತ್ ನೋಡ್. ಮುಂದಿಂದ ಹಾಡಿರ್ರಿ ಅವ್ರ. ರಂಬ ಗಿಂಬ ಬೇಡ ಜಂಬ ಬರೀ. ಹ್ಮ್ ಹ್ಮ್
ಹಾಡಿರಿ ಅದನ್ನ. ಇಲ್ಲ ಇಲ್ಲ, ಹಾಡಿಲ್ಲ ಹಾಡಿಲ್ಲ.
ಅದು ಕೌಂಟ್ ಆಗಿಲ್ಲ, ಕೌಂಟ್ ಆಗಿಲ್ಲ.
ಅದು
ಅವ್ರ ಬಾಯೇ ಬಂದ್ ಆತ ಹೋಗ.
ಇವಾಗ ನೋಡ್ರಿ ಅಡ್ಗಿದ ಏನೇನು ಮಾಡಿಸಿದ್ದು ಅಂದ್ರೆ ಜುನ್ಕದ ವಡೆ ಮತ್ತು ಮೊಸರನ್ನ ಮತ್ತು ಕೋಸಂಬರಿ ಮತ್ತು ಡೊನ್ಗಾಯಿ ಎಣ್ಗಾಯಿ ಮತ್ತು ಏನಪ್ಪ ಕಾಯಿ ಹೋಳ್ಗೆ ಮತ್ತು ಚಪಾತಿ ಮತ್ತು ಮೊಸರು ವಡೆ ರೀ, ಶೇಂಗಾ ಚಟ್ನಿ, ಕಟ್ಟಿನ ಸಾರು, ಈ ಥರ ಎಲ್ಲ ವೆರೈಟಿಗಳ ಅಡುಗೆ ಮಾಡಿಸಿದ್ದು. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಏನಾರು ಫಂಕ್ಷನ್ ಇತ್ತಂದ್ರೆ ಮೊದ್ಲು ಸ್ವೀಟ್ ರೀ, ಆಮೇಲೆ ಈ ವಡೆ ನೋಡ್ರಿ, ಮೇನ್ ಜೋಳದ ವಡೆ ಮತ್ತು ಊಟಕ್ಕೆ ಶಾಂಡ್ಗಿ ಈ ಥರ ಎಲ್ಲ ಮಾಡಿಸಿದ್ದು. ಅದನ್ನೆಲ್ಲ ಈಗ ಊಟಕ್ಕೆ ತಾಟ್ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಎಲ್ಲರೂ ಅಲ್ಲಿ ನಾವು ಗುಡಿ ಮುಂದಿನ ಅಂಗಳದಾಗ ಕೂತು ಉಣ್ಣುದ ಇದನ್ನು ಮಾಡ್ಕೊಂಡಿದ್ದು ನೋಡ್ರಿ. ಈಗೆಲ್ಲ ತಾಟ್ ಹಚ್ಚಿ ಹಚ್ಚಿ ಕೊಡಾಕತ್ರು. ಅವ್ನು ಏನು ಮಾಡೋದ್ರಿ, ಎಲ್ಲರೂ ತೊಗೊಂಡ ಊಟ ಮಾಡೋದು ಎಲ್ಲ ಭಾಳ ಅಂದ್ರೆ ಭಾಳ ಚಂದ ಆತು ನೋಡ್ರಿ. ನಾವು ಹಾಡಿನ ಬಂಡಿ ಹಚ್ಚೋದು, ಹಾಡಿನ ಬಂಡಿ ಮುಗಿಸಿ 9, 9:30ಗೆ ಅಂದ್ರೆ ಊಟ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಊಟ ಅಡಿಗೆ ಮತ್ತು ಸಖತ್ತಾಗಿ ಬಂದಿತ್ತು. ಚಂದಂಗೆ ಇದನ್ನು ಎಂಜಾಯ್ ಮಾಡಿದ್ದು, ಊಟ ಮಾಡಿದ್ದು. ನೀವು ಯಾವ ಥರ ಬೆಳದಿಂಗಳು ಊಟ ಮಾಡಿದ್ರಿ ಅಂದ್ರೆ ಅದನ್ನು ನಮ್ಮ ಜೊತೆ ನೀವು ಕಮೆಂಟ್ ಒಳಗೆ ಶೇರ್ ಮಾಡ್ಕೊರಿ. ನಮ್ಮ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಕಂಪಲ್ಸರಿ ಒಂದು ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋನ ಶೇರ್ ಮಾಡಿರಿ.
ಎಲ್ಲಾರು ಕುಂದ್ರಿ.
ಆದಷ್ಟು ವಿಡಿಯೋನ ಪೂರ್ತಿ ನೋಡ್ರಿ. ಇದ ನೋಡ್ರಿ ರಾಜಸ್ಥಾನಿ ಸ್ಟೈಲ್ ಅಂತೇಳಿ ಒಂದು ಕೂಡಾಕ್ ಮನಿ, ಒಂದು ಊಟದ ತಾಟ್ ಇಟ್ಕೊಳಾಕ್ ಮನಿ, ಆ ಥರ ಮಾಡಿದ್ದು. ಇವ್ರು ತರಲ್ದವ್ರು ಒಂದು ಸೈಡ್ ಕೂತಿದ್ರು, ತಂದವ್ರು ಒಂದು ಸೈಡ್ ಕೂತ ಚಂದಂಗೆ ಊಟ ಮಾಡಿ ಆಮೇಲೆ ಊಟ ಆದ ತಕ್ಷಣ ಪಾನುಗಳ ವ್ಯವಸ್ಥೆ ಇತ್ತು. ಪಾನ್ ತಿಂದು ಏನು ಮಾಡಿದ್ವು ಅಂದ್ರೆ ನಾವು ಮನೆ ಕಡೆ ಬಂದು ನೋಡ್ರಿ. ಆಮೇಲೆ ನಮ್ಮ ಇಳಕಲ್ ಸಾಡಿ ಯಾರಿಗಾದರೂ ಬೇಕಾಗಿದ್ರಪ್ಪ ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ದು ಇನ್ಸ್ಟಾ ಪೇಜ್ ಐತಿ ಸಾಯಿ ಫ್ಯಾಷನ್ ಅಂತ, ಮತ್ತು ನಮ್ದು ಶಾರ್ಟ್ಸ್ ಒಳಗೆ ಮೊಬೈಲ್ ನಂಬರ್ ಸಿಗ್ತತಿ. ನೀವು ಅದು ಆ ಮೊಬೈಲ್ ನಂಬರ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಸಿಗೋಣ ಅಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು. ನಮ್ಮ ಬೆಳದಿಂಗಳು ಊಟ ನೀವು ಎಂಜಾಯ್ ಮಾಡ್ಯಾರ ಅಂತ ತಿಳ್ಕೊತೀನಿ. ನೀವು ಈ ಥರ ಬೆಳದಿಂಗಳು ಊಟ ಏರ್ಪಡಿಸಿ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಮೆಂಬರ್ಸ್ ಜೊತೆ ನೀವು ಬೆಳದಿಂಗಳು ಊಟ ಸವಿರಿ.
ಹೋಗಿರಿ ನೀವ ಊಟಕ್ಕೆ ಬಡ್ಸಾತ್ರಿ ಗೊತ್ತೈತಿ, ಹೋಗಿರಿ.
ಆಂಟಿ ಇಲ್ಲಿ ನೋಡ್ರಿ.